So hi hello everyone, welcome back to Thaja Street Food. ನಾವಿವತ್ತು ರಾಜಧಾನಿ ಬಿರಿಯಾನಿ ಸೆಂಟರ್ ಹತ್ರ ಬಂದಿದ್ದೀವಿ. ಸೊ ರಾಜಧಾನಿ ದೊನ್ನೆ ಬಿರಿಯಾನಿ ಅಂತ Deve Gowda petrol bunk fire station ಅಪೋಸಿಟಲ್ಲಿ ಇರೋವಂಥದ್ದು. ಇಲ್ಲಿ ನಿಮಗೆ ಒಳ್ಳೆ ಆಫರ್ ಕೊಡ್ತಿದ್ದಾರೆ. ಎರಡು ಚಿಕನ್ ಬಿರಿಯಾನಿ ತೊಗೊಂಡ್ರೆ ಒಂದು ಚಿಕನ್ ಬಿರಿಯಾನಿ ಫ್ರೀ, ಎರಡು ಮಟನ್ ಬಿರಿಯಾನಿ ತೊಗೊಂಡ್ರೆ ಒಂದು ಚಿಕನ್ ಬಿರಿಯಾನಿ ಫ್ರೀ, ಎರಡು ಚಿಕನ್ ಬಿರಿಯಾನಿ ತೊಗೊಂಡ್ರೆ ಚಿಕನ್ ಫ್ರೈ ಏನಾದರೂ ಫ್ರೀ ಕೊಡ್ತಾ ಇರ್ತಾರೆ. ಇಲ್ಲಿ ನಿಮಗೆ chicken biryani, mutton biryani, chicken fry, mutton fry ಇದಲ್ಲದೇ mushroom biryani ಕೂಡ ಸಿಗುತ್ತಂತೆ. ಸೊ ನಾವು ಮಧ್ಯಾಹ್ನದ ಬಾಡೂಟಕ್ಕೆ ಬಂದಿದ್ದೀವಿ. ಹೋಗಿ ಓನರ್ ಹತ್ರ ಮಾತಾಡ್ಕೊಂಡು ಹೆಚ್ಚಿನ ಡೀಟೇಲ್ ತಿಳಿಸ್ತೀನಿ. ಇನ್ನೂ ನೀಟಾಗಿ ಕ್ಲಿಯರಾಗಿ ಏನೇನು ಸಿಗುತ್ತೆ, ಏನೇನು ಆಫರ್ ಅಂತ ನಿಮಗೆ ಅವ್ರ ಹತ್ರದಿಂದನೇ ಹೇಳಿಸ್ತೀನಿ. ಹಾಗೆ ಊಟ ಕೂಡ ಮಾಡ್ಕೊಂಡು ತಿನ್ಕೊಂಡು ಹೇಗಿರುತ್ತೆ ಟೇಸ್ಟ್ ಅಂತ ತಿಳ್ಕೊಂಡು ಬರೋಣ. ಸೊ ಬನ್ನಿ ಹೋಗೋಣ. ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ದೇವಗೌಡ ಪೆಟ್ರೋಲ್ ಬಂಕ್ ಇದೆಯಲ್ವಾ, ಅದ್ರ ಪಕ್ಕದಲ್ಲಿ ಫೈರ್ ಸ್ಟೇಷನ್ ಇದೆ, ಅದ್ರ ಆಪೋಸಿಟಲ್ಲಿ ಇರುವಂಥದ್ದು ರಾಜಧಾನಿ ದೊನ್ನೆ ಬಿರಿಯಾನಿ.
ಪ್ರತಿಯೊಂದು ಮೆಜರ್ಮೆಂಟು
ಇಷ್ಟು ಕೆ ಜಿಗೆ ಇಷ್ಟು ಕೆ ಜಿನೇ ಇಷ್ಟೇ ಹಾಕಬೇಕು ಅಂತ.
ಯಾವುದು ಒಂದು ಸ್ವಲ್ಪನೂ ಹೆಚ್ಚು ಕಡಿಮೆ ಆಗಂಗಿಲ್ಲ.
ಎಲ್ಲ ಸ್ಕಿನ್ ಔಟೇ ಹಾಕೋದಾ?
ಸ್ಕಿನ್ ಔಟೇ ಸರ್, ಬೇರೆ ನಾವು ವಿತ್ ಸ್ಕಿನ್ ಹಾಕೋದಿಲ್ಲ. ನಮ್ಮಲ್ಲಿ ಸಂಪೀರ್ ಆಯಿಲು ಮತ್ತು ರುಚಿ ಗೋಲ್ಡು ಅಂತ ಎಲ್ಲೆಲ್ಲೋ ಹಾಕ್ತಾರೆ, ಬಟ್ ನಾವು ಫೈನು ಫಾರ್ಚೂನ್ ಆಯಿಲೇ ಹಾಕೋದು. ನಿಮಗೆ ಒರಿಜಿನಲ್ಲು ಸನ್ಫ್ಲವರ್ ಆಯಿಲ್ ಅಂದರೆ ಫಾರ್ಚೂನು, ಅದರಿಂದ ನಾವು ಇದನ್ನೇ ಬಳಸೋದು.
ಹ್ಞೂ.
ಯಾರಿಗೂ ಏನು ಹೆಲ್ತು ಇಶ್ಯೂ ಆಗಬಾರ್ದು ಅಂತ ಹೇಳಿ ಇದನ್ನೇ ಹಾಕೋದು. ಚಕ್ಕೆ, ಮರಾಠ ಮೊಗ್ಗು, ಸ್ಟಾರ್ ಅನೀಸು, ಏಲಕ್ಕಿ.
ಸೊ ಇದೆಲ್ಲ ಹಾಕಿ ಮತ್ತೆ ನೀವು ಬಿರಿಯಾನಿ ಪೌಡ್ರ್ ಹಾಕ್ತೀರಾ?
ಹೌದು, ಇದೆಲ್ಲ ಆದಮೇಲೆ ಇದೆಲ್ಲ ಹುರ್ಕೊಂಡ್ಮೇಲೆ ಈರುಳ್ಳಿ ಹಾಕ್ತೀವಿ.
ಓ, 10 kg ರೈಸ್ಗೆ 10 kg ಚಿಕನಾ?
ಹೌದು ಸರ್, ಈಕ್ವಲ್ ಆಗಿರ್ಬೇಕು ಸರ್, ಆಗಲೇ ಟೇಸ್ಟ್ ಬರೋದು.
ಈಕ್ವಲ್ಲು
ಹಂಗೆ ಮ್ಯಾಜಿಕ್ ಪೌಡ್ರ್ ಇದು.
ಮ್ಯಾಜಿಕ್ ಪೌಡ್ರು
ಹಾಂ,
ಹಾಕಿ ಸ್ವಲ್ಪ. ಓ,
ಹಂಗೆ ಪಕ್ಕದಲ್ಲಿ ತುಪ್ಪ ಹಾಕ್ತಾ ಇದ್ದೀನಿ. ಹಾಂ, ಆಗೋಯ್ತು ನೋಡಿ ರೈಸು ಹಿಂಗೆ.
ಚಿಕನ್ ಪೀಸು ರೈಸ್ ಎರಡು ಒಟ್ಟಿಗೆ ಬೇಕು ಕುಕ್ ಮಾಡ್ತೀರಾ?
ಹಾಂ, ಒಂದೇ ಒಟ್ಟಿಗೆ ದಮ್ ಹಾಕ್ತೀವಿ ಸರ್ ನಾವು, ಇದು ಮಾಡಲ್ಲ, ಯಾಕಂದರೆ ಹಾರ್ಡ್ನೆಸ್ ಬಂದ್ಬಿಡುತ್ತೆ.
ಹೌದು,
ಬರೀ ನೀವು ಬರೀ ಬರೀ ಬೇಯಿಸ್ಬಿಟ್ಟು ಸಪ್ರೇಟಾಗಿ ಮಾಡ್ತಾರೆ ಎಲ್ಲ ಕಡೆ, ನಾವು ಸಾಫ್ಟ್ನೆಸ್ ಬರಲ್ಲ, ನಾವು ಇದರಲ್ಲೇ ದಮ್ ಹಾಕ್ತೀವಿ ಸರ್.
ಹಾಂ, ಸಾಫ್ಟ್ ಇರುತ್ತೆ ಚಿಕನ್.
ನೋಡಿ ಹೆಂಗಿದೆ ಪೀಸೆಲ್ಲ,
ತೋರಿಸಿ ಒಂದು ಸ್ವಲ್ಪ ಎತ್ತಿ.
ನೋಡಿ ಪೀಸೆಲ್ಲ ನೋಡಿ ಹಿಂಗಿರುತ್ತೆ ಸರ್. ದಮ್ ಹೊಡೆದ್ಮೇಲೆ ಇನ್ನೊಂಚೂರು ತುಪ್ಪ ಮೇಲೆ ಹಾಕೋತೀವಿ ಸರ್. ನಂದಿನಿ ತುಪ್ಪನೇ ಹಾಕೋದು.
ಇದೆಲ್ಲ ದಮ್ ಮಿಕ್ಸ್ ಮಾಡ್ತೀರಾ?
ಹಾಂ, ಹಂಗೆ ಬಿಡ್ತೀವಿ, ಒಂದು ಕಡೆಯಿಂದ ತೊಗೊತೀವಿ ಸರ್.
ಇಲ್ಲ ಹಂಗೆ ಬಿಡ್ತೀರಾ? ಪೀಸ್ ಎಲ್ಲ ಚಿಂದಿ ಚಿತ್ರಾನ್ನ ಆಗೋಗುತ್ತೆ.
ಹೌದು, ಅದಕ್ಕೋಸ್ಕರ ನಾವು ಇದು ಮಾಡಲ್ಲ. ಒಳ್ಳೆ ನಾಟಿ ಸ್ಟೈಲ್ ಬಿರಿಯಾನಿ ಬೇಕು ಅಂದರೆ ನಮ್ಮ ಹೋಟ್ಲಿಗೆ ಬನ್ನಿ, ಟೇಸ್ಟ್ ಮಾಡಿ, ಚೆನ್ನಾಗಿದ್ರೆ ದುಡ್ಡು ಕೊಡಿ, ಇಲ್ಲಾಂದರೆ ಬೇಡ. ರಾಜಧಾನಿ ಜೊನ್ನೆ ಬಿರಿಯಾನಿ ಅಂತ ಸರ್. ನಮ್ಮಲ್ಲಿ chicken biryani, mutton biryani, mutton fry, mutton liver fry, ಕಾಲು soup, idli, chicken fry, chicken leg fry, kebab ಎಲ್ಲ ಸಿಗುತ್ತೆ ಸರ್. ಮತ್ತು ನಿಮಗೆ ವೆಜ್ಜು ಕಾನ್ಸೆಪ್ಟಲ್ಲಿ ನಿಮಗೆ ಮಶ್ರೂಮ್ ಬಿರಿಯಾನಿ, ಮಶ್ರೂಮ್ ಕಬಾಬ್, ನಿಮಗೆ ಎರಡು ವೆಜ್ಜು ನಾನ್ ವೆಜ್ ಎರಡೂ ಸಿಗುತ್ತೆ ಸರ್.
ಎರಡು ಸಿಗುತ್ತೆ.
ವೆಜ್ ಆಪ್ಷನಲ್ಲಿ ನಿಮಗೆ ಇದು ಮಶ್ರೂಮ್ ಬಿರಿಯಾನಿ, ಮಶ್ರೂಮ್ ಕಬಾಬ್ ಸಿಗುತ್ತೆ ಸರ್. ನಿಮಗೆ Buy 2 get 1 ಇದೆ ಸರ್. ಯಾವುದನ್ನ ತೊಗೊಳ್ಳಿ, ಎರಡು ಬಿರಿಯಾನಿ ತೊಗೊಂಡ್ರೆ ಒಂದು ಚಿಕನ್ ಫ್ರೈ ಆಗಲಿ ತೊಗೋಬೋದು, ಇಲ್ಲ ನಿಮ್ಮ ಚಿಕನ್ ಬಿರಿಯಾನಿ ಆದರೂ ತೊಗೋಬೋದು. ಈ ಥರ ನೀವು ಮೂರು ಚೂಸ್ ಮಾಡ್ಕೋಬೋದು ಸರ್. ಕಬಾಬ್ ತೊಗೋಬೋದು, ಚಿಕನ್ ಫ್ರೈ ತೊಗೋಬೋದು, ಒಂದು ಬಿರಿಯಾನಿ ತೊಗೋಬೋದು, ಒಂದು ಫ್ರೀ ಕೊಡ್ತೀವಿ ಸರ್ ಅದಕ್ಕೆ.
ಒಂದು ಫ್ರೀ, ಒಂದು ಎರಡು ಕಾಸು ಕೊಡ್ತೀರಾ, ಒಂದು ಕಾಸು ಕೊಡೋ ತಗೊಳಲ್ಲ.
ಹಾಂ, ತೊಗೊಳಲ್ಲ ಸರ್, ತೊಗೊಳಲ್ಲ.
ಓಕೆ.
ಮಟನ್ ಬಿರಿಯಾನಿಗೆ ನಿಮ್ಗೆ ಒಂದು ಚಿಕನ್ ಬಿರಿಯಾನಿ ಫ್ರೀ ಇದೆ ಸರ್. ಮತ್ತು ಮಟನ್ ಫ್ರೈಗೂ ಅಷ್ಟೇ, ಎರಡು ಮಟನ್ ಫ್ರೈ ತೊಗೊಂಡ್ರೆ ಒಂದು ಚಿಕನ್ ಫ್ರೈ ಹಾಗೆ ಫ್ರೀ ಕೊಡ್ತೀವಿ. ಮಶ್ರೂಮು ಅಷ್ಟೇ sir, buy 2 get 1, ಎರಡು ತೊಗೊಂಡ್ರೆ ಒಂದು ಫ್ರೀ ಇದೆ ಸರ್. ಟೈಮಿಂಗ್ಸ್ ಬಂದು ನಿಮ್ಗೆ 8, 8:30ಯಿಂದ ಸ್ಟಾರ್ಟ್ ಆಗುತ್ತೆ, 10:30, 11ವರೆಗೂ ಹೋಟೆಲ್ ಓಪನ್ ಇದೆ. ಅಡ್ರೆಸ್ ಬಂದು ಇದು Devegowda petrol bunk, fire station opposite sir. ನಿಮಗೆ ಫ್ಲೈಓವರ್ ಇದೆ, ಫ್ಲೈಓವರ್ ಕಡೆ ಪಕ್ಕದಲ್ಲೇ ನಿಮಗೆ ಎಕ್ಸಾಕ್ಟಾಗಿ ಇದೆ. ಒಳ್ಳೆ ಕ್ವಾಲಿಟಿ ಚಿಕನ್ನೇ ಹೊಡ್ಸೋದು ಸರ್. ಬನ್ನೂರು ಕುರಿ ಮಟನ್ ಎಲ್ಲ ಬನ್ನೂರು ಕುರಿನೇ ಹೊಡ್ಸೋದು. ಆಮೇಲೆ ನಿಮಗೆ ಸೈಜೆಲ್ಲ ನಿಮ್ಗೆ ಎಳೆದೇ ಹೊಡ್ಸೋದು ಸರ್. 8ರಿಂದ 10 kg ಒಳಗಡೆ ಇರುತ್ತೆ ಮರಿ ಕೂಡ. ಹಾಗೆ ಚಿಕನ್ ಕೂಡ ಅಷ್ಟೇ, ಎಲ್ಲ ಟೆಂಡರ್ ಚಿಕನ್ನೇ ಹಾಕೋದು. ಕಬಾಬ್ಗಾಗಲಿ, ಲೆಗ್ ಫ್ರೈಗಾಗಲಿ, ಚಿಕನ್ ಫ್ರೈಗಾಗಲಿ. ಬಿರಿಯಾನಿಗೆಲ್ಲ ಲೈವ್ ಕೋಳಿ ಹಾಕ್ತೀವಿ ಸರ್, ಸ್ವಲ್ಪ ಟೇಸ್ಟ್ ಬರಲಿ ಅಂತ. ನಿಮಗೆ ಟೇಸ್ಟ್ ವೈಸ್ ಎಲ್ಲ ನಿಮಗೆ ಎಲ್ಲ ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ ಸರ್. ಬೆಂಗಳೂರಿನಲ್ಲಿ ನೀವು ಹಲವಾರು ಕಡೆ ನಿಮ್ಗೆ ಬಿರಿಯಾನಿ ಸಿಗುತ್ತೆ ಸರ್, ಬಿರಿಯಾನಿಗೇನು ಕಡಿಮೆ ಇಲ್ಲ. ಬಟ್ ಎಲ್ಲ ಕಡೆ ನಿಮ್ಗೆ ಒಳ್ಳೆ ಬಿರಿಯಾನಿ ಸಿಗಲ್ಲ.
ಎರಡು ಬಿರಿಯಾನಿಗೆ ಒಂದು ಬಿರಿಯಾನಿ ಫ್ರೀ, ಎರಡು ಬಿರಿಯಾನಿಗೆ ಒಂದು ಫ್ರೈ ಫ್ರೀ, ಎರಡು ಮಟನ್ ಬಿರಿಯಾನಿಗೆ ಒಂದು chicken biryani free, free free free. ನೀವು ಯಾವಾಗಾದ್ರು ಬನ್ನಿ, ಒಂದಿನ ಎರಡು ದಿನ ಅಲ್ಲ, ಯಾವುದೋ ಡೇಟ್ ಅಲ್ಲ, ಯಾವತ್ತು ಬಂದ್ರೂ ಈ ಆಫರ್ ರನ್ನಿಂಗಲ್ಲಿ ಇರುತ್ತೆ. ಅದಕ್ಕೋಸ್ಕರ ನಾವು ಎರಡು ಬಿರಿಯಾನಿ ಜೊತೆಗೆ ಮತ್ತು ಚಿಕನ್ ಫ್ರೈ ತೊಗೊಂಡಿದ್ದೀನಿ. ಒಂದು ಚಿಕನ್ ಫ್ರೈಗೆ ಇದು ಕಬಾಬ್ ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಮಟನ್ ಫ್ರೈ, ಇದು ಚಿಕನ್ ಲೆಗ್ ಪೀಸು ಎರಡು ತೊಗೊಂಡಿದ್ದೀನಿ. ಅಲ್ಲಿ ಇಡ್ಲಿ ಕಾಲು ಸೂಪು, ಅಲ್ಲಿ ಕಾಲು ಸೂಪ್ ಆಲ್ರೆಡಿ ಹೋಯ್ತೈತೆ, ಅಲ್ಲಿ ಬಾರಸ್ತಾ ಕೂತವನವನು ಕಾಲು ಸೂಪ್ನ.
ಕಾಲು ಸೂಪು ಸಿಗುತ್ತೆ, ಇಡ್ಲಿನೂ ಸಿಗುತ್ತೆ. ಇಡ್ಲಿ ಜೊತೆ ಈ ಚಿಕನ್ ಚಾಪ್ಸು ಸಖತ್ತಾಗಿರುತ್ತೆ. ಜ್ಯೂಸಿ ಚಿಕನ್ ಗುರು. ಆಹಾ ಆಗ ಸೂಪರ್ ಆಗಿದೆ. ಕರ್ಬೇವು ಕೊಡ್ತಾರೆ ಹಿಂಗೆ, ತಿನ್ಕೊಂಡು ಕರ್ಬೇವು ತಿನ್ಕೊಂಡೋಗಿ ಸಖತ್ತಾಗಿರುತ್ತೆ. ಸೊ ಇಲ್ಲಿನ ಚಿಕನ್ ಫ್ರೈ ನೋಡಿ ಹೇಗಿರುತ್ತೆ ಅಂತ. ಸ್ವಲ್ಪ ಗ್ರೇವಿ ಗಟ್ಟಿಯಾಗಿದೆ, ಗಟ್ಟಿಯಾಗಿರುವಂಥ ಗ್ರೇವಿ ಜೊತೆ ಚಿಕನ್ನು ಮುಳುಗಿ ನೆಂದೋಗಿದೆ. ಕಚ್ಬಿಡ್ಲಾ? ಚಿಕನ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಇಲ್ಲಿ. ಕಚ್ಚಿದ್ರೆ ಪನ್ನೀರ್ ಕಟ್ಟಾದಂಗೆ ಕಟ್ಟಾಗೋಗುತ್ತೆ ಚಿಕನ್ನು, ಅಷ್ಟೊಂದು ಚೆನ್ನಾಗಿ ಬೆಂದಿದೆ. ಗ್ರೇವಿ ಅಷ್ಟೇ ಮೈಲ್ಡಾಗಿದೆ, ತುಂಬ ಘಾಟಿಲ್ಲ, ರುಚಿ ರುಚಿಯಾಗಿದೆ. ಮೀಡಿಯಮ್ ಖಾರ, ಒಳ್ಳೆ ಖಾರ ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೊಂಡಿದೆ ಚಿಕನ್ ಕೂಡ. ಜೊನೆ ನೋಡೋದಕ್ಕೆ ಇಷ್ಟೇ ಸಿಗ್ತಿದೆ, ಬಿದ್ದರೆ ರೈಸ್ ಇಷ್ಟೊಂದಾಗೋಯ್ತು ನೋಡಿ. ಕಲರ್ಫುಲ್ ಆಗಿದೆ, ಕಲರ್ಫುಲ್ ಆಗಿರೋ ಜೊನ್ನೆ ಬಿರಿಯಾನಿ. ರೈಸ್ ಫಸ್ಟ್ ಟ್ರೈ ಮಾಡ್ತೀನಿ ನಾನು. ದೂದ್ರ ಆಗಿರುವಂತಹ ಒಂದು ಜೊನ್ನೆ ಬಿರಿಯಾನಿ, ಒಂದು ಸೀಕ್ರೆಟ್ ಮಸಾಲ ಹಾಕಿ ಮಾಡಿರುವಂತಹ ಒಂದು ಜೊನ್ನೆ ಬಿರಿಯಾನಿ. ಇದು ಅಷ್ಟೇ ಮೀಡಿಯಮ್ ಖಾರ, ಆಮೇಲೆ ಫ್ಲೇವರ್ ಚೆನ್ನಾಗಿದೆ. ರೈಸಲ್ಲೆಲ್ಲ ಚೆನ್ನಾಗಿ ಇಳ್ಕೊಂಡಿದೆ. ಒಂದು ಏನಿದೆ ತುಪ್ಪ ಗಿಪ್ಪ ಎಲ್ಲ ಹಾಕಿದ್ರು, ದಮ್ಮೆಲ್ಲ ಕಟ್ಟಿದಾಗ ಫುಲ್ ಇಳ್ಕೊಂಬಿಟ್ಟಿರುತ್ತೆ ಅದ್ರದ್ದು ಆ ಫ್ಲೇವರ್ ಎಲ್ಲ ರೈಸ್ಗೆ. ಕಣ ಕಣದಲ್ಲೂ ಚೆನ್ನಾಗಿದೆ ಫ್ಲೇವರು. ಪೀಸ್ನ ಇವರು ಎತ್ಕೊಂಬಿಡಲ್ಲ. ಸೊ ಇದೇ ಚಿಕನ್ ಬಿರಿಯಾನಿನಲ್ಲೇ ದಮ್ ಕಟ್ತಾರೆ, ಅದರಿಂದ ನಿಮಗೆ ಜಾಸ್ತಿ ಹಾರ್ಡ್ ಅನ್ಸಲ್ಲ, ಡ್ರೈ ಅಂತ ಅನ್ಸಲ್ಲ. ಚಿಕನ್ ಪೀಸು ಕೂಡ ಪೀಸ್ ಜೊತೆ ರೈಸ್ನ ಆರಾಮಾಗಿ ತಿನ್ಬೋದು, ಚೆನ್ನಾಗಿರುತ್ತೆ. ಒಳ್ಳೆ ಫ್ಲೇವರ್ ಇದೆ. 150 150 ಎರಡು ಬಿರಿಯಾನಿಗೆ ಒಂದು ಚಿಕನ್ ಫ್ರೈ ಫ್ರೀ, ಮರಿಬೇಡಿ, ನೆನ್ಪಿಟ್ಕೊಳ್ಳಿ. ಇಲ್ಲಾಂದರೆ ಒಂದು ಚಿಕನ್ ಬಿರಿಯಾನಿನೂ ಫ್ರೀ, ಎರಡಕ್ಕೆ ಒಂದು ಫ್ರೀ. ಮಟನ್ ಫ್ರೈ ಕೊಡ್ತಾರೆ ಇಲ್ಲಿ, ಕುರಿ ಮಟನ್. ಇದನ್ನು ಬಿಸಿ ಬಿಸಿ ತಿಂದ್ರೇ ಸರಿ, ತಣ್ಣಗಾದಾಗ ಸ್ವಲ್ಪ ಚರ್ಬಿ ಎಲ್ಲ ಬಿದ್ದಿರುತ್ತಲ್ಲ, ನಿಮ್ಗೊಂಥರ ಗಟ್ಟಿಯಾಗ್ಬಿಡುತ್ತೆ ಚರ್ಬಿ, ಮಜಾ ಇರಲ್ಲ ತಿನ್ನೋದಕ್ಕೆ. ಬಿಸಿ ಬಿಸಿ ತಿಂದರೆ ಸಕ್ಕತ್ತಾಗಿರುತ್ತೆ. ಗ್ರೇವಿ ಚೆನ್ನಾಗಿದೆ. ಇವನ್ ಇಡ್ಲಿಗೆ ಈ ಗ್ರೇವಿ ಸೂಪರಾಗಿದೆ.
ಕೊಟ್ಟು.
ತುಪ್ಪನೂ ಖಾರ ಖಾರವಾಗಿದೆ, ನಲ್ಲಿ ಮುಳೆ ತುಪ್ಪ. ಗುರು, ಇಲ್ಲಿ ಮಶ್ರೂಮ್ ಬಿರಿಯಾನಿನೇ ಸಿಗುತ್ತೆ. ಸಿಕ್ಕಾಪಟ್ಟೆ ಮಶ್ರೂಮ್ ಬಿರಿಯಾನಿ ಫೇಮಸ್ ಅಂತೆ. ಚಿಕನ್ ಬಿರಿಯಾನಿಗಿನ್ನ ಜಾಸ್ತಿ ಮಶ್ರೂಮ್ ಬಿರಿಯಾನಿ ತೊಗೊಂತಾರೆ ಅಂತ ಬಂತಾರೆ. ಮೊದಲಿಲ್ಲಿ ನಿಮಗೆ ಮಶ್ರೂಮ್ ಬಿರಿಯಾನಿ ಸಿಗ್ತಿತ್ತಂತೆ, ಹೆವಿ ಕ್ರೌಡ್ ಆಗ್ತಿತ್ತಂತೆ ಮಶ್ರೂಮ್ ಬಿರಿಯಾನಿಗೆ. ಯಾಕೋ?
ಹಾಂ, ಮಾಡು ಮಾಡು.
ಸೊ ಮಶ್ರೂಮ್ ಬಿರಿಯಾನಿ ನೋಡಿದ್ರೆ ನಿಮಗೆ ನೋಡಿ, ದಪ್ಪ ದಪ್ಪ ಪೀಸು. ಒಂದು ಮಶ್ರೂಮ್ನ ಎರಡೇ ಪೀಸ್ ಮಾಡೋದು ಇವರು ನೋಡಿ.
ದಪ್ಪ ದಪ್ಪ ಪೀಸು.
ಬಿಸಿ ಬಿಸಿ ಇದೆ. ಸೇಮ್ ಚಿಕನ್ ಬಿರಿಯಾನಿ ಹೆಂಗಿದೆಯೋ ಹಂಗೇ ಇದೆ ಮಶ್ರೂಮ್ ಬಿರಿಯಾನಿ. ನೋಡೋಕ್ಕೆ ಟೇಸ್ಟ್ ಮಾತ್ರ ಹೆಂಗಿರುತ್ತೆ ನೋಡಬೇಕು. ಆಹಾ, ಬಿಸಿ ಬಿಸಿ ಮಶ್ರೂಮ್ ಬಿರಿಯಾನಿ ಗಮ್ ಅಂತಿದೆ ಒಟ್ಟಿನಲ್ಲಿ. ಆ ಒಂದು ಮಸಾಲ ಇವರು ಚಿಕನ್ ಬಿರಿಯಾನಿಗೂ ಮಟನ್ ಬಿರಿಯಾನಿಗೂ ಮಶ್ರೂಮ್ ಬಿರಿಯಾನಿಗೂ ಸೇಮ್ ಒಂದೇ ಬಿರಿಯಾನಿ ಮಸಾಲ ಹಾಕೋದು, ಬಿರಿಯಾನಿ ಪೌಡರು. ಅದರಿಂದ ಸೇಮ್ ಡಿಫ್ರೆನ್ಸೇ ಇಲ್ಲ ಒಂದು ರುಚಿ. ಸೇಮ್ ಟು ಸೇಮ್ ನಿಮ್ಗೆ ಫ್ಲೇವರ್ ಸಿಗುತ್ತೆ, ಬಿರಿಯಾನಿ ಫ್ಲೇವರು. ಬಟ್ ವೆಜ್ ತಿಂತೀನಿ ಅನ್ನೋರು ಮಶ್ರೂಮ್ ಬಿರಿಯಾನಿ ತಗೊಳ್ಳಿ, ನಾನ್ ವೆಜ್ ತಿಂತೀನಿ ಅಂದರು ಚಿಕನ್ ಬಿರಿಯಾನಿ ತಗೊಳ್ಳಿ. ಚೆನ್ನಾಗಿದೆ. ಸೊ ಮಶ್ರೂಮ್ ಬಿರಿಯಾನಿ ಕೂಡ ತೊಗೊಂಡ್ರೆ Buy 2 get 1 free ಇದೆ. ಎರಡು ಮಶ್ರೂಮ್ ಬಿರಿಯಾನಿಗೆ ಒಂದು mushroom biryani free free free. Same chicken fry ಏನು ಕೊಟ್ರಲ್ಲ ಬಿರಿಯಾನಿಗೆ ಫ್ರೀಯಾಗಿ, ಅದೇನೇನೆ ಅದರಲ್ಲಿ ಲೆಗ್ ಪೀಸ್ ಸಿಗುತ್ತೆ ಅಷ್ಟೇ. ಮಸಾಲ ಭರಿತವಾಗಿದೆ ಗುರು. ಪೀಸ್ ಮಾತ್ರ ಚೆನ್ನಾಗಿದೆ. ಕಚ್ಚಿ ತಿಂತಿದ್ರೆ ನಿಮಗೆ ಅದರಲ್ಲಿರೋ ಜ್ಯೂಸಿನೆಸ್ ಪ್ಲಸ್ ಮಸಾಲ ಫ್ಲೇವರು ಕರ್ಗೋಗುತ್ತೆ ಬಾಯಲ್ಲಿ. ಚಿಕನು ಕಚ್ಚಿ ಅಗ್ದಿ ಪಗ್ದಿ ಎಲ್ಲ ತಿನ್ನೋ ಅವಶ್ಯಕತೆ ಇಲ್ಲ, ಚೆನ್ನಾಗಿ ಬೆಂದಿರುತ್ತೆ. ಪ್ಲಸ್ ಟೆಂಡರ್ ಚಿಕನ್ ಅಂತ ಅವ್ರು ಹಾಕೋದು. ಸಾಫ್ಟಾಗಿರುತ್ತೆ ಚಿಕನ್, ತುಂಬ ಹಾರ್ಡ್ ಇರಲ್ಲ, ನಾರು ನಾರು ಇರಲ್ಲ, ಚೆನ್ನಾಗಿದೆ. ಸೊ ಬಿರಿಯಾನಿನೂ ಅಷ್ಟೇ ಒಳ್ಳೆ ಫ್ಲೇವರ್ ಇದೆ. ಬಿರಿಯಾನಿಗೆ ಇವರು ಗೋಡಂಬಿ ಬಟಾಣಿ ಎಲ್ಲ ಹಾಕ್ತಾರೆ ಗುರುಗುರು <laughs> ಬಿರಿಯಾನಿಗೆ, ಚಿಕನ್ ಬಿರಿಯಾನಿಗೆ. ನೋಡಿ ಶಾಕ್ ಆಗೋಯ್ತು ನನಗೆ actually. Deve Gowda petrol bunk fire station ಇದೆ.
ಹಾಂ, fire station.
Fire station ಇದೆ. ಫೈರ್ ಸ್ಟೇಷನ್ ಅಪೋಸಿಟಲ್ಲೇ ರಾಜಧಾನಿ ಜೊನೆ ಬಿರಿಯಾನಿ ಅಂದ್ಬಿಟ್ಟು ಬಂದರೆ ನಿಮಗೆ ಪ್ರತಿದಿನ Buy 2 get 1 free ಇದೆ. Buy 2 get 1 biryani ಬೇಡ ಅಂದರೆ ಚಿಕನ್ ಫ್ರೈನ ತೊಗೋಬೋದು. ಎರಡು ಮಟನ್ ಬಿರಿಯಾನಿಗೆ ಒಂದು ಚಿಕನ್ ಬಿರಿಯಾನಿ, ಚಿಕನ್ ಫ್ರೈ ಏನಾದ್ರು ತೊಗೋಬೋದು. ಮಜವಾಗಿದೆ. ಸುತ್ತಮುತ್ತ ಬಂದರೆ ಒಂದ್ಸರಿ ಟ್ರೈ ಮಾಡಿ, ಇಷ್ಟ ಆಗುತ್ತೆ.
ಸರ್, ಫುಡ್ಡು ಕ್ವಾಲಿಟಿ ಮಾತ್ರ ಸೂಪರಾಗಿದೆ, ಟೇಸ್ಟು ಅಷ್ಟೇ ಚೆನ್ನಾಗಿದೆ. Biryani, mutton biryani, chicken biryani, kebab, fry ಮೂರು ತುಂಬ ಚೆನ್ನಾಗಿದೆ.
ರೆಗ್ಯುಲರ್ ಬರ್ತೀರಾ ನೀವು?
ಹಾಂ, ರೆಗ್ಯುಲರ್ ಇಲ್ಲೇ ಬರೋದು ನಾವು.
ಸರ್, ಬಿರಿಯಾನಿ ತುಂಬ ಒಳ್ಳೆ ಟೇಸ್ಟಲ್ಲಿದೆ. ಕಬಾಬ್ ನೋಡಿ ಸಖತ್ ಜ್ಯೂಸಿಯಾಗಿ ಒಳ್ಳೆ ಸಾಫ್ಟಾಗಿದೆ. ತಿನ್ನೋಕ್ಕೆ ತುಂಬ ಚೆನ್ನಾಗಿದೆ ಸರ್.